ನಮ್ಮ ರಾಜ್ಯದ ಹಿಂದಿನ ಮುಖ್ಯಮಂತ್ರಿಗಳು, ರೈತ ನಾಯಕರಾಗಿರ್ತಕ್ಕಂಥ BDS ಯಡಿಯೂರಪ್ಪನವರು ಸುಪುತ್ರರು ಇವತ್ತು ರಾಜ್ಯ ಅಧ್ಯಕ್ಷರಾಗಿ, ಶಿಕಾರಿಪುರದ ಶಾಸಕರಾಗಿ ನಿಮ್ಮ ಕಷ್ಟ ಸುಖಗಳನ್ನ ನೋಡಿ ಹೋಗಬೇಕು ಅಂತ ಹೇಳಿ ಬಂದಿದ್ದಾರೆ. ಟಿವಿಯಾಗ ಪೇಪರ್ನಾಗ ಬಂದ ಮೇಲೆ ಅವರು ಹಬ್ಬ ಇದ್ದರೂ ಸುದ್ದ ಹಬ್ಬ ಬಿಟ್ಟು ನಿಮ್ಮೆಲ್ಲ ಊರುಗಳಿಗೆ ಬಂದಿದ್ದಾರೆ. ನಿಮಗೆ ಒಂದು ಪ್ರಶ್ನೆ ಕೇಳ್ತೇನೆ ನಾನು. ಹಿಂದೆ ಯಡಿಯೂರಪ್ಪನವರಿದ್ದಾಗ ಇದೇ ರೀತಿ ಪ್ರವಾಹ ಬಂದಾಗ ಕೆಲವು ಹಳ್ಳಿಗಳಿಗೆ ಮನೆ ಕಟ್ಟಿಸಿಕೊಟ್ಟಿದ್ವಿ. ಇದರ ಸುತ್ತಮುತ್ತ ಮಂದರವಾಡ ಆಯ್ತು, ಇವು ಆಯಿತು, ರಜಡಿಗೆ ಅದು, ಅವು ಏನಾದವು ಮನೆಗಳು ಹೋಗಿದಾರ ಇಲ್ಲ? ಅಲ್ಲ, ಒಂದು ವಾಪರ್ ಮಾತಾಡ ನಿಮಗಾಗಿಲ್ಲ, ಆದವ್ರೆಲ್ಲರೂ ಹೋಗ್ಯಾರ, ಅಲ್ಲಿ ಮನ್ಯಾಗ ಅದಾರ. ಮತ್ತು ಈಗ ಸರ್ಕಾರ ಇಲ್ಲಿ ಆಡಳಿತ ಪಕ್ಷದ್ದೇ ನಿಮ್ಮ MLA ಅವರು ಇದ್ದಾರೆ. ಹೆಚ್ಚು ಕಡಿಮೆ ಸ್ವಾತಂತ್ರ್ಯ ಬಂದ ಮೇಲೆ ಒಂದೇ ಮನೆತನದವರು MLA ಇದ್ದಾರೆ. ಧರ್ಮಸಿಂಗ್ ಸಾಹೇಬ್ರ ಮಗ ಇದ್ದಾರಲ್ಲ, ಅವರೆಲ್ಲ ಮಾಡಿರ್ಬೇಕಲ್ಲ ವ್ಯವಸ್ಥೆ. ಏನೂ ಆಗಿಲ್ಲ. ಆಯ್ತು, ಈಗೇನು ಊಟದ ವ್ಯವಸ್ಥೆ ಅದು ಮಾಡಿದಾರ. ಆ ಮಕ್ಕಳಿಗೆ ಹಾಲು ಕೊಟ್ಟಾರ ಇಲ್ಲ? ಒಂದು ಮತ್ತೇನು ಕೊಟ್ಟಿಲ್ಲ. ಈ ಮಕ್ಕಳಿಗೆ ಹಾಲು, ಬ್ರೆಡ್ ಅದು ಏನಾದ್ರು ಕೊಟ್ಟಿದಾರ? ಹಣ್ಣದು ಏನು ಕೊಟ್ಟಿಲ್ಲ. ಇರಲಿ, ತಹಸೀಲ್ದಾರ್ ಅವರು ಮತ್ತೆ ಇವ್ರಿಗೆ ವ್ಯವಸ್ಥೆ ಮಾಡ್ಬೇಕಲ್ಲ. ಏ ಕೇಳಪ್ಪ, ನಾನು ಇದೇ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಾವ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಇಲ್ಲೇ ಇದ್ದೆ ನಾನು. ನಿಮಗೆ ಕರೋನಾ ಬಂದಾಗ ನಾನಿದ್ದೆ. ನನಗೆ 3 ಸಲ ಕರೋನಾ ಬಂದ ಮೇಲೆ ತೊಂದರೆ ಆಗಿ ಇದು ಮಾಡಿದೆ. ಅದಕ್ಕೆ ಕೇಳಕತ್ತೇನೆ ನಾನು. ಯಾಕೆ ಕೇಳಕತ್ತೇನೆ ಅಂದ್ರೆ ಅದ್ರ ಸಲುವಾಗಿ. ಯಡಿಯೂರಪ್ಪನವ್ರು ಇದ್ದಾಗ ಈ ಮಕ್ಕಳಿಗೆ ಹಾಲು, ಬ್ರೆಡ್ಡು, ಹಣ್ಣು ಸುದ್ದ ತಂದು ಕೊಡುವ ವ್ಯವಸ್ಥೆ ಮಾಡಿದ್ವಿ. ಈಗ ತಹಸೀಲ್ದಾರ್ ಒಂದು ಸ್ವಲ್ಪ ನೀವು ಸುಮ್ಕೂತ್ ಕೇಳ್ಬೇಕು, ಸುಮ್ಕೂತ್ ಕೇಳ್ಬೇಕು. ಈಗ ಕೊಡಕ್ಕೆ ಏನು ಕಷ್ಟ ಅದ? ಸರ್ಕಾರದ ಆದೇಶ ಐತೆ ಇಲ್ಲ?
ಇಲ್ಲ ಸರ್, ಅಂದ್ರೆ ಇದು ಸಡನ್ ಆಗಿ ಬಂದ್ಬಿಡ್ತಲ್ಲ ಸರ್.
ಸಡನ್ ಆಗೆ ಬಂದಿತ್ತು. ಅವತ್ತು ಏನು ನಮ್ಗೆ ಹೇಳಿ ಬಂದಿತ್ತೇನ?
ಇಲ್ಲ ಸರ್, ಅಂದ್ರೆ ಅದು ಕರೋನಾ ಇತ್ತು ಸರ್ ಅದು.
ನೋಡಪ್ಪ, ಒಂದು ಕರೋನಾದಲ್ಲ, 2019ರಾಗ ಪ್ರವಾಹ ಬಂದು ತೊಂದರೆ ಆಯ್ತು. ಇದಕ್ಕಿಂತಲೂ ಹೆಚ್ಚು ತೊಂದರೆ ಆಗಿತ್ತು. ನಿಮ್ಮ ಸಣ್ಣದ ಬ್ಯಾರೇಜ್ ಸುದ್ದ ಕಿತ್ಕೊಂಡು ಹೋಗಿತ್ತು, ಗೊತ್ತದಿಲ್ಲ, ಗೇಟ್ ಮುರಿದು. ಆ ಸಂದರ್ಭದಾಗ ಊರುಗಳದಾಗೆಲ್ಲ ಹೆಚ್ಚು ನೀರು ಬಂತು. ಅದಕ್ಕೆ ನಾನು ಬಂದ ಹಳ್ಳಿಗಳದಾವ, ಅದಕ್ಕಾಗಿ ನಿಮ್ಗೆ ಕೇಳ್ತಾ ಇದ್ದೀನಿ. ಅವರಿಗೆ ಸರಿಯಾಗಿ ವ್ಯವಸ್ಥೆ ಮಾಡಿ.
Yes sir, yes.
ನಿಮಗೆ ಕೊಡ್ಲಿಕ್ಕೆ ಅಧಿಕಾರ ಅದ.
Yes.
ನಿಮ್ಮ ಹತ್ರ NDRF SDRF ದುಡ್ಡಿನಾಗ ಅವ್ರಿಗೆ ವ್ಯವಸ್ಥೆ ಸರಿಯಾಗಿ ಮಾಡಿ. ಬಡವರು ಇವತ್ತು ಮನೆ ಇರ್ಲಾರ್ದವರು ಇದ್ದವರು ಸುಧಾ ಇಲ್ಲಿ ಬಂದದಾರ, ಸರಿಯಾಗಿ ವ್ಯವಸ್ಥೆ ಮಾಡಿ.
Yes.
ಮತ್ತಿನ್ನೂ ಮಳೆ ಇಷ್ಟಕ್ಕೆ ಮುಗೀತದಂತೇನಿಲ್ಲ, ಇನ್ನೂ ಮಳೆ ಬರುವಂಥ ಇನ್ನೂ 15-20 ದಿವಸ ಎಲ್ಲ ಲಕ್ಷಣಗಳು ಅದಾವ. ಮಹಾರಾಷ್ಟ್ರದಲ್ಲಿ ಮಳೆ ಜಾಸ್ತಿ ಆಗ್ಲಕತ್ತದ, ಉಜನಿ ಡ್ಯಾಮ್ನಿಂದ ಹೆಚ್ಚು ನೀರು ಬಿಡ್ಲಕತ್ತಾರ.
Yes sir.
ಅದಕ್ಕೆ ವ್ಯವಸ್ಥೆ ಸರಿಯಾಗಿ ಮಾಡ್ರಿ.
Okay.
ಮತ್ತು ಇವ್ರಿಗೆ ಮನೆಗಳು ತಗೊಳ್ಳಿಕ್ಕೆ ಏನು ವ್ಯವಸ್ಥೆ ಮಾಡಿದ್ರಿ?
ಈಗ ಅದೇ ಇದು ಮುಗಿದ ಮೇಲೆ ಸರ್ವೆ ಶಿಫ್ಟಿಂಗ್ ಸರ್ವೆ ಮಾಡಿ ಸರ್. ಟೋಟಲ್ 11.
ನಾನು ಹೇಳ್ತೀನಿ ಕೇಳಪ್ಪ, ಸರ್ವೆ ಮಾಡೋದು ಎರಡನೇದ್ದು.
Yes sir.
ಇಲ್ಲಿ ನಿಮ್ಮ ಹತ್ರ ಲಿಸ್ಟ್ ಅದ ಮನೆಗಳದು, ಹಿಂದೆ ಕೊಟ್ಟದ್ದು ತಹಸೀಲ್ದಾರ್ ನಿಮ್ಮ ಆಫೀಸಿನಲ್ಲಿ ಲಿಸ್ಟ್ ಅದ.
ಹಾಂ ಸರ್, ಹಾಂ.
ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಯಾರ್ಯಾರಿಗೆ ಮನೆ ಕೊಟ್ಟಿವಿ, ಸೈಟ್ ಕೊಟ್ಟಿವಿ, ನಿಮ್ಮ ಹತ್ರ ಲಿಸ್ಟ್ ಅದ.
ಎಸ್ ಸರ್. ಹಾಂ ಸರ್.
ಅದನ್ನ ತೆಗಿ, ಯಾರಿಗೆ ಕೊಟ್ಟಿಲ್ಲ ಅವ್ರದ್ದು ಲಿಸ್ಟ್ ಮಾಡಿ ಜಮೀನು ತಗೊಳಕ್ಕೆ ಏನು ಮಾಡಿದ್ರಿ?
ಅವ್ರಿಗೆ ಮಾಡಿ. ಎಸ್ ಸರ್, ಅದೇ ಈಗ ಪ್ರಪೋಸಲ್ ಕಳಿಸ್ತೀವಿ ಸರ್.
ಪ್ರಪೋಸಲ್ ಕಳ್ಸಂಗಿಲ್ಲ.
Yes sir.
Immediately ಯಾರು ಕೊಡ್ತೀವಿ ಅಂತ ರೈತರು ಅವ್ರ ಒಪ್ಪಿಗೆ ತಗೊಂಡು ರೋಡ್ಗೆ ಎತ್ತಿದ್ದು, ಮೇನ್ ರೋಡ್ಗೆ ಎತ್ತಿದ್ದು ಕೊಡ್ರಿ.
ಹಾಂ. ಹಾಂ. Yes sir.
ಯಾಕಂದ್ರೆ ಬರ್ಲಕ್ಕೆ ಹೋಗ್ಲಕ್ಕ ಅನುಕೂಲ ಆಗ್ತದೆ. ರೋಡ್ ಇರ್ಲಾರ್ದಲ್ಲಿ ಎಲ್ಲಾರ ಯಾರ ಕೊಟ್ಟದ್ದನ್ನು ತಗೋಬೇಡ್ರಿ, ರೋಡ್ಗೆ ಎತ್ತಿ ಕೊಡಿಸುವಂಥ ವ್ಯವಸ್ಥೆ ಮಾಡ್ರಿ. ಇವ್ರಿಗೆಲ್ಲ ಹಕ್ಕುಪತ್ರ ಕೊಡ್ರಿ.
Yes sir.
ಸರ್ಕಾರದಿಂದ ಮನೆ ಕಟ್ಟಿಸ್ಕೊಡುವಂಥ ವ್ಯವಸ್ಥೆ ಯಡಿಯೂರಪ್ಪನವ್ರು ಹೆಂಗೆ ಕಟ್ಟಿಸ್ಕೊಟ್ಟಿದ್ರು ಆ ರೀತಿ ಕಟ್ಟಿಸ್ಕೊಡುವಂಥ ವ್ಯವಸ್ಥೆ ಆಗ್ಬೇಕು.
Yes sir.
ಮತ್ತು ಬೆಳೆ ಪರಿಹಾರದ ಏನು ಮಾಡಿದ್ರಿ?
ಬೆಳೆ ಪರಿಹಾರದ್ದು ಈಗ ಪ್ರಾಥಮಿಕ ವರದಿ ಕೊಟ್ಟಿವಿ ಸರ್. ನಾ 34,000 ಹೆಕ್ಟೇರ್ ಅಂತ ಹೇಳಿ ಸರ್.
ಎಲ್ಲಿದು 34,000?
ಇದು ಟೋಟಲ್ ಹಾಂ 34,000 ಹೆಕ್ಟೇರ್ ಸರ್.
ಏ ಅಣ್ಣ, ನಿಮ್ಮ ಜಿಲ್ಲೆನಲ್ಲಿ 6 ಲಕ್ಷ ಹೆಕ್ಟರು ತೊಗರಿ ಬಿತ್ತಾರ.
ಹಾಂ ಸರ್. ಹೌದು sir.
ಉಳಿದದ್ದು 2 ಲಕ್ಷ ಹೆಕ್ಟರ್ದಲ್ಲಿ ಮೆಕ್ಕೆಜೋಳ, ಹತ್ತಿ, ಉದ್ದು, ಹೆಸರು ಇಂಥವು ಬೆಳೆ ಮಾಡ್ಯಾರ. ಎಲ್ಲ ಕೂಡಿದ್ರೆ ನನ್ನ ಪ್ರಕಾರ 6 ಲಕ್ಷ ಅಲ್ಲ 7 ಲಕ್ಷ ಹೆಕ್ಟರ್ದಷ್ಟು ಬೆಳೆ ಹಾನಿಯಾಗ್ಯದ. ಈಗ ನಿನ್ನೆ ಇವತ್ತ ಸುತ್ತ ಹಾಕಿ ನೋಡಿದೀವಿ, ಎಲ್ಲೂ ಒಂದು ಹೊಲದೊಳಗ ಒಂದು ಹೆಸರು ಕಾಳನ್ನು ಬರೋದಿಲ್ಲ, ಏನೂ ಬರೋದಿಲ್ಲ.
ಕಬ್ಬು
ಕಬ್ಬು ಸುಧಾ ನೀರಾಗ ಹೋಗ್ಬಿಟ್ಟದ, ಸುಳಿ ಒಳಗೆ ಮಣ್ಣು ಸೇರ್ಯದ, ರಾಡಿ ನೀರು ಬಂದು ಅವು ಕೊಳತು ಹೋಗ್ತಾವ ಇನ್ನು 15 ದಿವ್ಸಕ್ಕೆ. ಆ ಕಬ್ಬು ಬರಂಗಿಲ್ಲ. ಅದಕ್ಕೆ ಸರಿಯಾಗಿ ವರದಿ ಮಾಡಿ ಇಡೀ ಊರ್ ಜಮೀನ ಹಾಕಿಬಿಡ್ರಿ.
Yes sir. Yes sir. Yes.
ಏನು ನೀವೇನು ಮನೆಯಿಂದ ಕೊಡೋದಲ್ಲ, ಕೇಂದ್ರ ಸರ್ಕಾರನೂ ಪರಿಹಾರ ಕೊಡ್ತದ, ರಾಜ್ಯ ಸರ್ಕಾರನೂ ಸೇರಿಸಿ ಹೆಚ್ಚಿಗೆ ಕೊಟ್ಟು ರೈತರಿಗೆ ಅನುಕೂಲ ಮಾಡ್ಬೇಕು.
Yes. Yes sir.
ಅದಕ್ಕೆ ನೀವೆಲ್ಲರ ಉಗುಳ್ ನುಂಗ್ಕೋತ 34,000 ಹೆಕ್ಟರ್ ಅಂದ್ರೆ ಏನಾಗೋದು? 8 ಲಕ್ಷ ಹೆಕ್ಟರ್ ಅದ.
Yes.
8 lakh ಹೆಕ್ಟರ್ದಾಗ 34,000 ಹೆಕ್ಟರ್ ಅಂದ್ರೆ ಏನಾಗೋದು? ಅದಕ್ಕೆ 8 ಲಕ್ಷದಲ್ಲಿ ಕನಿಷ್ಠ 7 ಲಕ್ಷ ಹೆಕ್ಟರು ಪರಿಹಾರ ಸಿಗಬೇಕು ನಿಮ್ಮ ಊರಿನಲ್ಲಿ.
Yes sir. Yes sir.
ಈ ಊರಿನಲ್ಲಿ ಎಲ್ಲರಿಗೂ ಸಿಗುವಂಗ ವರದಿ ಕಳಿಸಿ.
Okay sir.
ವರದಿ ಕಳಿಸದ ಹೋದ್ರ ನಾವೇ ಸ್ವತಃ ರಾಜ್ಯ ಅಧ್ಯಕ್ಷರನ್ನ ಕರ್ಕೊಂಡು, ನಾವೆಲ್ಲ ಈ ಜನರನ್ನ ಕರ್ಕೊಂಡು ನಿಮ್ಮ ಕಚೇರಿಗಳಿಗೆ ನುಗ್ಗುದಾಕದ್. ಮತ್ತೆ ಈಗ ಹೇಳ್ಬಿಟ್ಟಿನಿ, ಎಚ್ಚರಿಕೆ ಇದೆ.
ಇಲ್ಲ ಸರ್.
ಅದಕ್ಕೆ ಸರಿಯಾಗಿ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಆಗ್ಬೇಕು, ಅದು ಆಗ್ಬೇಕು. ಅದು ಆಗ್ಲಿಲ್ಲ ಅಂದ್ರೆ ಇವ್ರಿಗೆ ತೊಂದರೆ ಆಗ್ತದ. ಆಯ್ತಮ್ಮ. ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಎಲ್ಲ ಅಧಿಕಾರಿಗಳು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದವರು, ರೆವೆನ್ಯೂದವರು, ನೀವು PDOಗಳು ಎಲ್ಲರೂ ಸೇರಿ ವ್ಯವಸ್ಥೆ ಮಾಡ್ರಿ. ಹಂಗೇನು ತೊಂದರೆ ಆದ್ರೆ ಮತ್ತೆ ನಾವು ಬಂದು ನೋಡ್ತೀವಿ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ. ನಮ್ಮದು ಸರ್ಕಾರ ಇಲ್ಲ, ಮುಂದೆ ನಮ್ಮದೇ ಸರ್ಕಾರ ಬಂದಾಗ ಅದು ಏನು ಮಾಡ್ಬೇಕನ್ನೋದು ಮಾಡ್ತಾರೆ, ಅಧ್ಯಕ್ಷರದಾರ ನಿರ್ಣಯ ಮಾಡ್ತಾರೆ.